ಮತ್ತೆ ಅದೇ ರೀತಿಯಾಗಿ ತಾಲೂಕು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಪಿ ಮೀಟಿಂಗಲ್ಲಿದ್ದೀನಿ, ಮೆಸೇಜ್ ಮಾಡಿ ಏನಿದ್ರು.
ನಮ್ಮ ಮುಖಂಡರಾದ ರಮೇಶ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಸಂಘದ ಅಧ್ಯಕ್ಷರಾದ ನಮ್ಮ ಶ್ರೀರಾಮಪ್ಪ ಮತ್ತು ಎಲ್ಲ ನಮ್ಮ ಸಂಘಟನೆಯ ಮುಖಂಡರು ಎಲ್ಲರೂ ಬಂದಿದ್ದಾರೆ, ಪದಾಧಿಕಾರಿಗಳು, ಕಾರ್ಯದರ್ಶಿಗಳು, ಅಧ್ಯಕ್ಷರು ಎಲ್ಲ ಬಂದಿದ್ದಾರೆ, ನಿಮಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಮತ್ತು ಮಾಧ್ಯಮ ಮತ್ತು ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರೆಲ್ಲ ಬಂದಿದ್ದೀರಾ, ತಮಗೂ ಸಹ ಸ್ವಾಗತವನ್ನು ಕೋರುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸಬೇಕೆಂದು ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಇಲ್ಲಿರ್ತಕ್ಕಂಥ ಮಾನ್ಯ ಶಾಸಕರು ಹಾಗೂ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ಇತರೆ ಎಲ್ಲ ಅಧಿಕಾರಿಗಳು ಮತ್ತು ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ಸಂಘಟನೆ ಮುಖಂಡರಿಗೆ ನಮಸ್ಕಾರ ಹೇಳ್ತಾ, ಏನು ನಾವು ಪ್ರತಿ ವರ್ಷ ಶಿವಾಜಿ ಜಯಂತಿಯನ್ನ ಬಹಳ ಅದ್ಧೂರಿಯಿಂದ ಮಾಡ್ತಾ ಇದ್ವಿ. ಈ ವರ್ಷನೂ ಯಥಾ ಪ್ರಕಾರ ಮಾಡಬೇಕು ಅಂತ. ಆ, ಏನು ಅಂದ್ರೆ ಟಿ ಎ ಪಿ ಸಿ ವೃತ್ತದಲ್ಲಿ ಸ್ಥಾನವನ್ನ. ಸೊ ಹಾಗಾಗಿ ಏನು ಅಂದ್ರೆ
ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಐದೇ ಕೂತ್ಕೊಂಡು ನಾನು ಒಂದೇ ಅಲ್ಲ, ಸುಮಾರು ಏಳು ಡಿಸ್ಟ್ರಿಕ್ಟ್ ಬಂದಿದ್ದೀನಿ. ಅದೊಂದು ಬಿಟ್ಬಿಟ್ಟು ನೀವೇನೋ ಬೇಕಾದ್ರೆ.
ಸನಾತನ ಧರ್ಮನ ಉಳಿಸೋದ್ರಲ್ಲಿ ಒಂದು ಕಾರ್ಯಕ್ರಮ ಅಂತಂದ್ರೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಇದೊಂದು ಕಾರ್ಯಕ್ರಮ ನಾವು ಅದ್ದೂರಿಯಾಗಿ ಮಾಡ್ಕೊಂಡು ಬರುವಂಥದ್ದು. ಈಗ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಇರುವಂಥ ಎಲ್ಲ ಯುವ ನಾಯಕರು, ಎಲ್ಲ ಯುವಕರೆಲ್ಲರೂ ಈ ಒಂದು ಶಿವಾಜಿ ಛತ್ರಪತಿ ಅವರ ಜಯಂತಿನ ನಾವು ಆಚರಣೆ ಮಾಡಬೇಕು ಅಂತಂದ್ರೆ, ನಮ್ಮ ಹಿಂದೂ ಸನಾತನ ಧರ್ಮನ ನಾವೆಲ್ಲ ಕೈ ಹಿಡಿಬೇಕು ಅಂತಂದ್ರೆ ಅದ್ರ ಜೊತೆ ಒಂದು ಡಿ ಜೆ ಬೇಕೇ ಬೇಕು ಅನ್ನೋದು ಎಲ್ಲ ಹುಡುಗರ ಒಂದು ಒತ್ತಾಯ.
ಹಿಂದೂ ನಾನು ನೋಡಿ ಹಿಂದೂ ಸಂಪ್ರದಾಯ ಪ್ರಕಾರ ಮೊದಲಿನ ತಮಟೆ ಇತ್ತು, ಡಿಜೆ ಇರ್ಲಿಲ್ಲ.
ಆವಾಗ ಇಷ್ಟು ಸರ್, ಅವಾಗೆಲ್ಲ ಟೆಕ್ನಾಲಜಿ ಇರಲಿಲ್ಲ ಸರ್.
ನೀವೆಲ್ಲ ನೋಡಿದ್ರಾ? ನೀವೆಲ್ಲ ನೋಡಿದ್ರಲ್ಲ, ಈ ತಮಟೆಗಳು, ನೀರ್ಗಾಸೆಗಳು ಇವೆಲ್ಲ ತ- ಕೋಲ ಎಲ್ಲ ಇತ್ತು.
ಜೊತೆಗೆ ತಮಟೆ ಇರುತ್ತೆ.
ಅಂದ್ರೆ ಬೇಕಾದ್ರೆ ಕತ್ತರಿಕೆ ಬೇಕಾದ್ರೆ ಹೋಗೋಣ, ಈಗ ಬೇಕಾದ್ರೆ ಡ್ಯಾನ್ಸ್ ಆಡ್ಕೊಂಡು ಆಯ್ತಲ್ವಾ?
ಕಲಾ ತಂಡಗಳು ಇರುತ್ತೆ ಜೊತೆಗೆ.
ಬಟ್ ತಮಟೆ ಈಗ ಟೆಕ್ನಾಲಜಿ ಹೋದ್ರೆ ಡಿಜೆ ಬಂದಿದೆ. ಈಗ ಅಡ್ವಾಂಟೇಜ್ ಎಷ್ಟಿದೆಯೋ ಡಿಸ್ಅಡ್ವಾಂಟೇಜ್ ಅಷ್ಟೇ ಇದೆ.
ಈ ಒಂದು ಡಿ ಜೆ ಇಂದ ಒಂದಷ್ಟು ಹುಡುಗರು ಉತ್ಸಾಹ.
ಅಲ್ಲ, ನಾನು ಹೇಳ್ತೀನಿ, ಒಬ್ಬ ಶಾಸಕನಾಗಿ ಹೇಳ್ತೀನಿ, ಕಾನೂನು ಸುವ್ಯವಸ್ಥೆ ಕಾಪಾಡ್ಕೊಳ್ಳೋದು ನನ್ನ ಧರ್ಮ. ನಾನೇ ನಾನು ನಿಮ್ ಜೊತೆ ಇರ್ತೀನಿ.
ಶಾಸಕರ ಗಮನಕ್ಕೆ
ನೀವು ತಮಿಳುನಾಡಿಂದ ಬರ್ತೀರೋ, ಎಲ್ಲಿ ನಮ್ಗೆ ಆ ಪಲ್ಲಕ್ಕಿ ಬೇಕೋ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಸರ್, ಯಾವುದೇ ಅಹಿತಕರ ಘಟನೆ ಆಗಲ್ಲ.
ಶಾಸಕರ ಗಮನಕ್ಕೆ ನಾವು ನೋಡಿ ಇಲ್ಲಿವರೆಗೂ ಮುಳಬಾಗಿಲು ಚರಿತ್ರೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ. ನಾವು ಮುಖಂಡರು ನೋಡ್ಕೊಂಡಿದ್ದೀವಿ. ದಯವಿಟ್ಟು ನಮ್ಮ ಮೇಲೆ ಭರವಸೆ ಇಟ್ಟೇನಾದ್ರೂ ಅನುಕೂಲ ಮಾಡಿ.
ಸರಿ, ಸರ್ಕಾರ ಮತ್ತೆ ನನಗೆ ಆಸೆ ಇಲ್ಲ.
ಹೋದ್ ಬಾರಿ ಎಂ ಪಿ ಅವರು ಇದ್ದಾಗ ಡಿ ಜೆ ನಾವು
ಅದು ದೊಡ್ಡ ಕುಟುಂಬದವರು, ಅದ್ರ ಬಗ್ಗೆ ಮಾತಾಡೋದು
ಇಪ್ಪತ್ತನೇ ತಾರೀಕು ಸರ್ವಜ್ಞ ಜಯಂತಿನ ನಾವು ಶ್ರದ್ಧಾ ಭಕ್ತಿಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಅದೇ ರೀತಿಯಾಗಿ ನಾವು ತಾಲೂಕು ಆಡಳಿತ ಯಾವ ರೀತಿ ಕರೆ ಕೊಡುತ್ತೋ ಅದೇ ರೀತಿಯಾಗಿ ನಾವು ಆಚರಣೆ ಮಾಡ್ಕೊಂಡು ಹೋಗೋಣ. ಇಪ್ಪತ್ತನೇ ತಾರೀಕು ಇಲ್ಲೇ ತಾಲೂಕು ಆಡಳಿತದಲ್ಲೇ ಬರ್ತೀವಿ ಸರ್. ಎಲ್ಲ ಸಹ ನಮ್ಮ ಮುಖಂಡರುಗಳು ಹಾಗೂ ನಮ್ಮ ಎಲ್ಲ ಬಾಂಧವರು ಬಂದು ಇಲ್ಲೇ ಆಚರಣೆ ಆಚರಣೆ ಮಾಡ್ಕೊಂಡು ಹೋಗ್ತೀವಿ.
ಹಂಗೆ ಮಾಡೋಣ.
ಹ್ಞೂ
ಬೇಕು, ಬರಲೇಬೇಕು, ಹೇಳ್ತೀವಿ. ನಾನು ಮಾತಾಡ್ತೀನಿ. ನನಗೆ ಹತ್ತೊಂಬತ್ತು, ಇವರು ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಕಮಿಟಿ ಮೀಟಿಂಗ್ ಮಂಗಳೂರು ಆಗುತ್ತೆ. ಅದು ಇಪ್ಪತ್ತು ಜನ ಶಾಸಕರಿಗೆ ಕಮಿಟಿ ಮೀಟಿಂಗ್ ಇದೆ. ಸೊ ಅದರಿಂದ ನಾನು ನಿಮ್ಗೇನು ಧಕ್ಕೆ ಆಗಂಗೆ ವ್ಯವಸ್ಥೆ ಮಾಡ್ತೀನಿ.
ಹ್ಞೂ.
ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಏನು ಹತ್ತೊಂಬತ್ತನೇ ತಾರೀಕು ನಮ್ಮ ಛತ್ರಪತಿ ಶಿವಾಜಿಯವರ ಜಯಂತಿಯನ್ನ ತಾಲೂಕು ಮಟ್ಟದ ಎಲ್ಲ ಕಚೇರಿ, ತಾಲೂಕು ಆಡಳಿತ ಕಚೇರಿಯಲ್ಲಿ ಮತ್ತು ಎಲ್ಲ ಕಚೇರಿಗಳಲ್ಲಿ ಕೂಡ ಸಾಂಪ್ರದಾಯಿಕವಾಗಿ ಗೌರವಾರ್ಪಣೆಯಾಗಿ ಹಬ್ಬವನ್ನು ಆಚರಣೆ ಮಾಡಕ್ಕೆ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ನಮ್ಮೆಲ್ಲ ಸಂಘಟನೆಗಳು ಒಟ್ಟುಗೂಡಿ ಮತ್ತೊಂದು ದಿವಸ ಮಾರ್ಚ್ ಮೂರನೇ ತಾರೀಕು, ಎರಡು ಅಥವಾ ಮೂರನೇ ತಾರೀಕು ವಿಜೃಂಭಣೆಯಿಂದ ಮಾಡಬೇಕಂತ ಏನು ಅವರ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಖಂಡಿತವಾಗ್ಲೂ ಅದಕ್ಕೆ ನಾವು ಸಮ್ಮತ ಇದೆ. ಆದರೆ ಕೆಲವು ಕಾನೂನು ವ್ಯವಸ್ಥೆ ಸ್ವಲ್ಪ ಕಾಪಾಡತಕ್ಕಂಥ ಧರ್ಮ ಕೂಡ ನಾವು ಪಾಲಿಸಬೇಕಾಗ್ತದೆ. ಅದರಿಂದ ಎಲ್ಲ ಸಂಘಟನೆಗೂ ಒಂದು ನಾವು ಮಾತುಕತೆ ಆಗಿದೆ. ನಾವೆಲ್ಲ ಒಗ್ಗೂಡಿ ನೀವು ಮುಂದಿನ ಆಲೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಹಬ್ಬವನ್ನು ಅದ್ದೂರಿ ಆಚರಣೆ ಮಾಡಲಿಕ್ಕೆ ನಾವು ಸದಾ ಸಿದ್ಧವಾಗಿದೆ ಅಂತ ಹೇಳ್ತಾ, ಅದೇ ತಾರೀಕು ಇಪ್ಪತ್ತನೇ ತಾರೀಕು ನಮ್ಮ ಸರ್ವಜ್ಞ ಜಯಂತಿಯನ್ನು ಕೂಡ ಎಲ್ಲ ನನ್ನ ಮುಖಂಡರುಗಳ ಪರವಾಗಿ ಹಾಗೂ ಎಲ್ಲ ನನ್ನ ತಾಲೂಕು ಮುಖಂಡರ ಪರವಾಗಿ ಬಂದು ಅವರ ಜೊತೆ ಮಾತಾಡಿ, ಅವರು ಸಹ ನಾವು ಬಂದಿದ್ದಾದ್ಮೇಲೆ ನಮ್ಮ ತಾಲೂಕು ಆಡಳಿತ ಅಧಿಕಾರದ ಅವಧಿಯಲ್ಲಿ ಒಂದು ಜಾತಿ ಕೀಳು ಒಂದು ಜಾತಿ ಮೇಲು ಅಂತ ಮಾಡ್ತಕ್ಕಂಥ ಯಾವುದೋ ಕಾರ್ಯಕ್ರಮ ನಮ್ಮಲ್ಲಿ ಇಲ್ಲ. ಎಲ್ಲ ಜಾತಿಗಳು ಕೂಡ ಸರ್ವ ಜನಾಂಗೀಯ ಶಾಂತಿ ತೋಟದ ಪ್ರಕಾರವಾಗಿ ಎಲ್ಲ ಒಂದು ಜನಾಂಗ ಕೂಡ ನಾವೆಲ್ಲ ಒಂದು ಧರ್ಮ ಮತ್ತು ಆಚರಣೆ ಮಾಡೋ ನಮ್ಮ ಧರ್ಮ ಆಗಿದೆ. ಅದರಿಂದ ಇಪ್ಪತ್ತನೇ ತಾರೀಕು ಇದೇ ಆಡಳಿತ ನಮ್ಮ ಆಚೆ ಕಚೇರಿಯಲ್ಲಿ ಸರ್ವಜ್ಞ ಜಯಂತಿಯನ್ನು ಮಾಡಲಿಕ್ಕೆ ಕೂಡ ಇಡೀ ನಮ್ಮ ತಾಲೂಕು ಎಲ್ಲ ಅಧಿಕಾರಿಗಳು ಒಟ್ಟುಗೂಡಿ ನಾವು ತೀರ್ಮಾನಿಸಿದ್ವಿ. ಸೊ ಅದಕ್ಕೆಲ್ಲ ಈ ಮಾಧ್ಯಮ ಮುಖಾಂತರವಾಗಿ ದಯವಿಟ್ಟು ಬಂದು ಎರಡು ಹಬ್ಬಗಳನ್ನ ತುಂಬ ವಿಜೃಂಭಣೆಯಿಂದ ಆಚರಿಸಬೇಕಂತ ತಮ್ಮೆಲ್ಲ ಬಂದು ಇದಕ್ಕೆ ಅಟೆಂಡ್ ಆಗಿ ತಮ್ಮ ಆಶೀರ್ವಾದ ಕೊಡ್ಬೇಕಂತ ತಮ್ಮ ಈ ಮುಖಾಂತರ ನಾನು ಕೇಳ್ಬೋದು.